ನಮಸ್ಕಾರ ಗೆಳೆಯರೆ, ಈ ಸಂಚಿಕೆಗೆ ತಮಗೆ ಸ್ವಾಗತ. ವಾರ್ಕರಿ ಸಂಪ್ರದಾಯದಂತೆ ಆ ವರ್ಷ ಪಂಡಾರ್ಪುರಕ್ಕೆ ಯಾತ್ರೆ ಹೊರಟಿದ್ದ ಭಜನೆಯ ತಂಡದೊಂದಿಗೆ ಗೋರಾಬ ಕೂಡ ತಮ್ಮ ಪತ್ನಿಯರೊಂದಿಗೆ ಹೊರಟರು. ಭಕ್ತರು ತಾಳ ಚಿಟಕಿ ಬಾರಿಸುತ್ತಾ ಭಜನೆಯಲ್ಲಿ ಲೀನರಾಗಿದ್ದರು. ಇವರಿಗೆ ತನಗೆ ಮುಂಗೈ ಇಲ್ಲದ್ದು ಮರೆತೇ ಹೋಗಿತ್ತು. ಮೋಟು ಕೈಗಳಿಂದ ತಾಳ ಹಾಕುತ್ತಾ ಕುಣಿಯತೊಡಗಿದರು. ಆ ಕ್ಷಣದಲ್ಲೇ ಇವರ ಅಂಗೈಗಳು ಮೊದಲಿನಂತಾದವು. ಸತ್ತು ಹೋಗಿದ್ದ ಮಗು ಜೀವ ತೊಳೆದು ಪಾಂಡುರಂಗನ ಪಥದಲ್ಲಿತ್ತು. ಇದರ ಬಗ್ಗೆ ಒಂದಿಷ್ಟು ನಾವು ಮಾಹಿತಿಯನ್ನು ಇಲ್ಲಿ ನೋಡ್ತಾ ಹೋಗೋಣ. ಮಹಾರಾಷ್ಟ್ರದ ಪ್ರಸಿದ್ಧ ಸಂತರಲ್ಲಿ ಸಂತ ಗೋರಾ ಕುಂಬಾರ ಒಬ್ಬರು. ಹೆಸರೇ ಹೇಳುವಂತೆ ವೃತ್ತಿಯಲ್ಲಿ ಇವರು ಮಡಕೆ ಮಾಡುವವರಾಗಿದ್ದರು. ಇವರ ಕಾಲಮಾನ ಕ್ರಿಸ್ತ ಶಕ 1267 ಎಂದು ಅಂದಾಜು ಮಾಡಿದ್ದಾರೆ. ಏಕೆಂದರೆ ನಾಮದೇವ ನಿವೃತ್ತಿ, ಜ್ಞಾನದೇವ ಮುಕ್ತಾಬಾಯಿಯವರ ಜೀವನ ಚರಿತ್ರೆಯಲ್ಲಿ ಇವರ ಕಥೆಗಳು ಬರುತ್ತವೆ. ಇವರು ಇಂದಿನ ಉಸ್ಮಾನಾಬಾದಿನ ಸತ್ಯಪುರಿಯವರು ಎನ್ನುತ್ತಾರೆ. ಇವರ ಹೆತ್ತವರು, ಸಹೋದರ ಸಹೋದರಿಯರ ಬಗ್ಗೆ ಯಾವುದೇ ವಿವರಗಳು ಲಭ್ಯವಿಲ್ಲ. ಗೋರಾ ಪರಮ ಸಾತ್ವಿಕರಾಗಿದ್ದರು, ಹರಿಭಕ್ತರಾಗಿದ್ದರು. ಪಂಡರಪುರದ ಪಾಂಡುರಂಗ ಇವರ ಆರಾಧ್ಯ ದೈವ. ನಿಂತಾಗ, ಕುಳಿತಾಗ, ಮಣ್ಣು ಕಲಸುವಾಗ ಸದಾ ಪಾಂಡುರಂಗ ಪಾಂಡುರಂಗ ಎನ್ನುತ್ತಾ ತನ್ಮಯನಾಗುತ್ತಿದ್ದರು. ಗೋರಾರನ್ನು ಗೋರಾಬಾ ಎಂದು ಕರೆಯುತ್ತಿದ್ದರು. ಹೆಂಡತಿ ಹೆಸರು ಶಾಂತಿ. ಗಂಗಾಬಾಯಿ ಎಂಬ ಹೆಸರು ಕೇಳಿಬರುತ್ತದೆ. ಕ್ರಮೇಣ ಇವರಿಗೊಂದು ಗಂಡು ಮಗು ಹುಟ್ಟುತ್ತದೆ. ಶಾಂತಿಗೆ ಸಂತೋಷವಾಯಿತು. ಆದರೂ ಗೋರಾ ಮಾತ್ರ ನಿರ್ಲಿಪ್ತರು. ಮಗು ಅಂಬೆಗಾಲಿಡುವಷ್ಟಾಯಿತು. ಒಂದು ದಿನ ಶಾಂತಿಯು ನೀರು ತರಲು ಹೊಳೆಗೆ ಹೋಗಬೇಕಾಯಿತು. ಮಗುವನ್ನು ಅಂಗಳದಲ್ಲಿ ಬಿಟ್ಟು ಪತಿಗೆ ಹೇಳಿದಳು, ನೀರು ತರಲು ಹೊಳೆಗೆ ಹೋಗುತ್ತಿದ್ದೇನೆ, ಮಗು ಅಂಗಳದಲ್ಲಿದೆ, ಕೊಂಚ ನೋಡಿಕೊಳ್ಳಿ. ಇವರ ಕಿವಿಗೆ ಈ ಮಾತು ಹೋಗಲೇ ಇಲ್ಲ. ತಮ್ಮಷ್ಟಕ್ಕೆ ಪಾಂಡುರಂಗ ಪಾಂಡುರಂಗ ಎಂದು ಜಪಿಸುತ್ತಾ ಮಣ್ಣು ತುಳಿಯುತ್ತಿದ್ದರು. ಹೆಂಡತಿ ಹೊಳೆಯುತ್ತಾ ಹೋದಳು. ಮಗು ಅಂಬೆಗಾಲಿಡುತ್ತಾ ತಂದೆಯತ್ತ ಬಂತು. ಮೆಲ್ಲನೆ ಮಣ್ಣಿನ ರಾಶಿಯೊಳಗೆ ಬಂತು. ಗೋರಾರಿಗೆ ಇದ್ಯಾವುದರ ಪರಿವೆಯೂ ಇರಲಿಲ್ಲ. ಮಗುವಿನ ತಲೆ ಇವರ ಕಾಲಡಿಗೆ ಬಂತು. ಮಗುವಿನ ಇಡೀ ದೇಹವೇ ಈ ಅಂಟು ಮಣ್ಣಿನೊಳಗೆ ಸೇರಿಕೊಂಡಿತು. ಗೋರಾ ತುಳಿದದ್ದೇ ತುಳಿದದ್ದು. ಕಂದನ ದೇಹ ಪೂರ್ತಿ ನಜ್ಜುಗುಜ್ಜಾಗಿ ಹೋಯಿತು. ಶಾಂತಿ ಹೊಳೆಯಿಂದ ಮರಳಿದಳು. ಮಗು ಎಲ್ಲೂ ಕಾಣಿಸಲಿಲ್ಲ. ಅತ್ತಿತ್ತ ನೋಡಿದಳು. ರಕ್ತಸಿಕ್ತ ಮಣ್ಣು ಕಾಣಿಸಿತು. ಒಂದು ಕ್ಷಣದಲ್ಲಿ ಏನಾಗಿದೆ ಎಂದು ಅವಳಿಗೆ ತಿಳಿದು ಹೋಯಿತು. ದುಃಖದಿಂದ ಅವಳ ಹೃದಯ ಬಿರಿಯಿತು. ಬಂದ ಸಿಟ್ಟಿಗೆ ಇಷ್ಟೆಲ್ಲದಕ್ಕೂ ಕಾರಣನಾದ ವಿಠೋಬನನ್ನು ದೂರತೊಡಗಿದಳು. ತಮ್ಮ ಆರಾಧ್ಯ ದೈವದ ಅವಮಾನ ಗೋರಾರಿಂದ ಸಹಿಸಲಾಗಲಿಲ್ಲ. ಹೆಂಡತಿಯನ್ನು ಹೊಡೆಯತೊಡಗಿದರು. ಶಾಂತಿಗೆ ಮತ್ತೂ ಸಿಟ್ಟು ಬಂತು. ದುಃಖವೂ ಆಯಿತು. ಭಯದಿಂದ ನನ್ನನ್ನು ಮುಟ್ಟಿದರೆ ವಿಠೋಬನ ಮೇಲಾಣೆ ಎಂದು ಬಿಟ್ಟಳು. ಗೋರಾಬ ಅವರ ಜೀವನದಲ್ಲಿ ವಿಠೋಬನಿಗಿಂತ ಮಿಗಿಲಾದದ್ದು ಬೇರು ಏನೂ ಇರಲಿಲ್ಲ. ಹೌದಲ್ಲ, ಈ ಹೆಣ್ಣು ವಿಠೋಬನ ಮೇಲೆ ಆಣೆ ಹಾಕಿದ್ದಾಳೆ. ಸರಿ, ಈ ಕ್ಷಣದಿಂದ ನಾನು ನಿನ್ನನ್ನು ಯಾವ ಕಾರಣಕ್ಕೂ ಮುಟ್ಟುವುದಿಲ್ಲ ಎಂದು ಬಿಟ್ಟರು.
ಹೀಗೆ ಆಣೆ ಭಾಷೆಗಳಾದ ಮರುಕ್ಷಣ ಇಬ್ಬರಿಗೂ ಎಚ್ಚರವಾಯಿತು. ಮಾತು ಬಾಯಿಯಿಂದ ಹೊರಗೆ ಜಾರಿದರೆ ಸೈ, ಮತ್ತೆ ಅದನ್ನು ಮರಳಿ ಪಡೆಯಲಾಗದು. ನಡೆದದ್ದು ನಡೆದು ಹೋಯಿತು ಎಂದುಕೊಂಡು ಗೋರಾಬಾ ಮತ್ತೆ ಮಣ್ಣು ತುಳಿಯತೊಡಗಿದರು. ಆದರೆ ಸಾಂತಿಗೆ ಚಿಂತೆಯಾಯಿತು. ಪುತ್ರ ಸಂತಾನವಿಲ್ಲದೆ ಸದ್ಗತಿಯಿಲ್ಲ. ಇದ್ದ ಒಂದು ಗಂಡು ಮಗುವಿಗೂ ಈ ದುರ್ದಶೆಯಾಗಿದೆ. ಏನು ಮಾಡುವುದು, ಇನ್ನು ತನಗಂತೂ ಪತಿಸಂಗವಿಲ್ಲ ಎಂದೆಲ್ಲ ಯೋಚಿಸಿ ತಂದೆಯೊಂದಿಗೆ ತನ್ನ ಸಂಕಟ ಹೇಳಿಕೊಂಡಳು. ತಂದೆ ಸ್ವಲ್ಪ ಯೋಚಿಸಿ, ನಿನ್ನ ತಂಗಿಯನ್ನೇ ಸವತಿಯನ್ನಾಗಿ ತಂದುಕೋ ಎಂದು ಸಲಹೆ ನೀಡಿದ. ಗೋರಾಬಾರನ್ನು ಹೇಗಾದರೂ ಕಷ್ಟದಿಂದ ಒಪ್ಪಿಸಿ ಸಾಂತಿ ತಂಗಿಯನ್ನು ಗಂಡನಿಗೆ ವಿವಾಹ ಮಾಡಿಸಿದಳು. ವಧೂವರರು ಹೊರಟು ನಿಂತು ಹಿರಿಯರಿಗೆ ನಮಸ್ಕಾರ ಮಾಡಿದರು. ಸಾಂತಿಯ ತಂದೆ, ಅಳಿಯಂದಿರೇ, ಮೊದಲ ಹೆಂಡತಿಯನ್ನು ಹೇಗೆ ನಡೆಸಿಕೊಂಡಿರೋ ಎರಡನೇವಳನ್ನು ಹಾಗೇ ನೋಡಿಕೊಳ್ಳಿ ಎಂದು ಹರಸಿದ. ಅಂದರೆ ಸಾಂತಿಯನ್ನು ಹೇಗೆ ನಡೆಸಿಕೊಳ್ಳುತ್ತೀವೆಯೋ ಎರಡನೇ ಪತ್ನಿ ಕಾಮಿನಿಯನ್ನು ಹಾಗೆ ನಡೆಸಿಕೋ, ಮುಟ್ಟಬೇಡ ಎಂದು ಹಾಗಾಯಿತು. ಹೀಗೆ ಈ ಎರಡನೇ ಮದುವೆ ಉದ್ದೇಶವೇ ವ್ಯರ್ಥವಾಯಿತು. ಅಕ್ಕ ತಂಗಿಯರಿಬ್ಬರಿಗೂ ದಿಕ್ಕೇ ತೋಚಲಿಲ್ಲ. ಇಬ್ಬರು ಬಹಳವಾಗಿ ಯೋಚಿಸಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅಂದು ರಾತ್ರಿ ಗೋರಾಬಾರವರು ಗಾಢ ನಿದ್ರೆಯಲ್ಲಿರುವಾಗ ಇಬ್ಬರೂ ಅವನ ಪಕ್ಕ ಅತ್ತಿತ್ತ ಮಲಗಿಕೊಂಡು ಅವರ ಕೈಗಳನ್ನು ತಮ್ಮ ಎದೆಯ ಮೇಲೇರಿಸಿಕೊಂಡರು. ಗೋರಾಬಾರಿಗೆ ಎಚ್ಚರವಾಯಿತು. ತನ್ನ ಕೈಗಳು ಹೆಂಡಂದಿರನ್ನು ಮುಟ್ಟಿವೆ. ಶಾಂತಿಯ ಆಣೆ, ಭಾಷೆ, ಮಾವನ ಹಾರೈಕೆ ಎರಡನ್ನೂ ತಾನು ಮೀರಿದಂತಾಗಿದೆ ಎಂದುಕೊಂಡು ಎದ್ದವರೇ ಒಂದು ಕತ್ತಿ ತಂದು ತನ್ನ ಎರಡೂ ಅಂಗೈಗಳನ್ನು ಕಡಿದು ಹಾಕಿದರು. ಕೆಲವು ದಿನ ಕಳೆದವು. ಆಷಾಢ ಏಕಾದಶಿ ಸಮೀಪಿಸುತ್ತಿತ್ತು. ಇದು ವಾರ್ಕರಿ ಸಂಪ್ರದಾಯದವರಿಗೆ ಪಾಂಡುರಂಗನ ನೆಲೆಯಾದ ಪಂಢರಪುರಕ್ಕೆ ಯಾತ್ರೆ ಮಾಡುವ ಸಂದರ್ಭ. ಹೀಗೆ ಯಾತ್ರೆ ಹೊರಡುವ ವೇಳೆ ಗೋರಾಬಾ ತಮ್ಮ ಪತ್ನಿಯರೊಂದಿಗೆ ಹೊರಟರು. ಭಕ್ತರು ತಾಳ ಚಿಟಿಕೆ ಬಾರಿಸುತ್ತಾ ಭಜನೆಯಲ್ಲಿ ಲೀನರಾಗಿದ್ದರು. ಇವರಿಗೆ ತನಗೆ ಮುಂಗೈ ಇಲ್ಲದ್ದು ಮರೆತೇ ಹೋಗಿತ್ತು. ಮೋಟು ಕೈಗಳಿಂದ ತಾಳ ಹಾಕುತ್ತಾ ಕುಣಿಯತೊಡಗಿದರು. ಆ ಕ್ಷಣದಲ್ಲೇ ಇವರ ಅಂಗೈಗಳು ಮೊದಲಿನಂತಾದವು. ಸತ್ತು ಹೋಗಿದ್ದ ಮಗು ಜೀವ ತಳೆದು ಪಾಂಡುರಂಗನ ಪದತಲದಲ್ಲಿತ್ತು. ಆಗ ಪಾಂಡುರಂಗನ ಅಶರೀರವಾಣಿಯಾಯಿತು. ಗೋರಾ, ಆಣೆ ಭಾಷೆ ಮರೆತುಬಿಡು. ಸತಿಯರೊಂದಿಗೆ ಸಂಸಾರ ನಡೆಸು. ಭಕ್ತಿ ಮತ್ತು ಸಂಸಾರ ಸಾಮರಸ್ಯದಲ್ಲಿರಲಿ. ಸಾಂತಿ ಆನಂದದಿಂದ ಪಾಂಡುರಂಗನನ್ನು ಸ್ತುತಿಸಿದಳು. ಇದು ಇವತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.